ಎಲ್ರಿಗೂ ನಮಸ್ಕಾರ, ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಟಿ ಸ್ಟೈಲಲ್ಲಿ motte sambar ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮುದ್ದೆ ಜೊತೆಗಾಗಲಿ ಅನ್ನಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಮಾಡೋ ರೀತಿಯಲ್ಲಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬಹಳ ಸುಲಭವಾಗಿ ತುಂಬ ರುಚಿಯಾಗಿ ಬರುತ್ತೆ. ಹಂಗಾದ್ರೆ ಈ motte sambar ಹೇಗೆ ಮಾಡೋದಂತ ನೋಡೋಣ ಬನ್ನಿ. Motte sambar ಮಾಡೋದಕ್ಕೆ ನಾನು ಒಂದು ಡಜನ್ ಅಂದರೆ ಹನ್ನೆರಡಷ್ಟು ಮೊಟ್ಟೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತೆಗೆದಿಟ್ಕೊಳ್ಳಿ. ಹಾಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಈರುಳ್ಳಿ ಒಂದು ದೊಡ್ಡದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಹೋಳು ತೆಂಗಿನಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಎರಡು ಚಮಚ ಹುರ್ಗಡ್ಲೆ, ಹಾಗೆ ಒಂದು ಎರಡು ಚಮಚ ಗಸಗಸೆ, ಒಂದು ಐದು ಲವಂಗ, ಒಂದು ಐದು ಪೀಸ್ ಚಕ್ಕೆ, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಟೊಮೆಟೊ, ಹುಳಿ ಟೊಮೆಟೊ, ಕೊತ್ತಂಬರಿ, sambar ಪೌಡ್ರು ಎರಡು ಚಮಚದಷ್ಟು, ದೊಡ್ಡ ಚಮಚದಲ್ಲಿ ಎರಡು ಚಮಚ, ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಮತ್ತು ತೆಂಗಿನಕಾಯಿ, ಗಸಗಸೆ, ಹುರ್ಗಡ್ಲೆ ಇದಿಷ್ಟನ್ನು ಹಾಕಿ ರುಬ್ಬಿ ಇಟ್ಕೋಬೇಕು. ಅದನ್ನು ಸಪ್ರೇಟ್ ಒಂದು ಬೌಲ್ಗೆ ತೆಗೆದಿಟ್ಕೊಂಡು ಮತ್ತು ಟೊಮೆಟೊ, ಕೊತ್ತಂಬರಿ, sambar ಪೌಡರು ಮತ್ತು ಈರುಳ್ಳಿ ಇದಿಷ್ಟನ್ನು ರುಬ್ಕೊಂಡು ಸಪ್ರೇಟ್ ಇಟ್ಕೋಬೇಕು. ಎರಡನ್ನೂ ಬೇರೆ ಬೇರೆ ರುಬ್ಕೋಬೇಕು. ಈಗ ಒಂದು ಪಾತ್ರೆ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿಯನ್ನು ಹಾಕೋಬಹುದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿದ್ವಲ್ವ ತೆಂಗಿನಕಾಯಿ, ಮೊದಲು ಟೊಮೆಟೊ ಮತ್ತು sambar ಪೌಡರು, ಕೊತ್ತಂಬರಿ ರುಬ್ಬಿಟ್ಕೊಂಡಿದ್ವಲ್ವ ಅದನ್ನು ಸೇರಿಸ್ಕೋಬೇಕು. ಈರುಳ್ಳಿ, ಟೊಮೆಟೊ, sambar ಪೌಡ್ರು, ಕೊತ್ತಂಬರಿ ಇದಿಷ್ಟನ್ನು ರುಬ್ಬಿ ಸೇರಿಸ್ಕೊಂಡಿದ್ವಿ. ಇದನ್ನು ಚೆನ್ನಾಗಿ ಸಣ್ಣದಾಗಿ ರುಬ್ಬಿಟ್ಟು ಹಾಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮ ಅದಾದ ನಂತರ ರುಬ್ಕೊಂಡ್ವಲ್ವ ತೆಂಗಿನಕಾಯಿ, ಹುರ್ಗಡ್ಲೆ, ಗಸಗಸೆ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನು ಸಪ್ರೇಟ್ ರುಬ್ಬಿದ್ವಿ, ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಟೊಮೆಟೊ ಮತ್ತು sambar ಪೌಡರ್ ಹಾಕಿದ್ದೀವಲ್ಲ ಅದನ್ನು ಸಣ್ಣದಾಗಿ ರುಬ್ಕೋಬೇಕು. ತೆಂಗಿನಕಾಯಿ ಗಸಗಸೆ ಹಾಕಿರೋದನ್ನ ಸ್ವಲ್ಪ ತರ್ತರಿಯಾಗಿ ಚಿರೋಟಿ ರವೆಷ್ಟು ತರಿ ಇರೋ ಹಾಗೆ ರುಬ್ಕೋಬೇಕು. ಹಾಗಾಗಿ ಇದನ್ನು ಸಪ್ರೇಟಾಗಿ ರುಬ್ಕೊಂಡು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಿ ಘಮ ಘಮ ಅಂತ ಇರುತ್ತೆ, ಅಲ್ಲಿ ತನಕ ಹೀಗೆ ಫ್ರೈ ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ಈ ಥರ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು.
ನೋಡಿ, ಇವಾಗ ಆಗ್ತಾಯಿದೆ. ಸೈಡಿಂದ ಸ್ವಲ್ಪ ಎಣ್ಣೆ ಬಿಡೋದಕ್ಕೆ ಶುರುವಾಗುತ್ತೆ. ಇವಾಗ ಇದಕ್ಕೆ ಜಾರನ್ನು ತೊಳಸಿ ನೀರನ್ನು ಸೇರಿಸ್ಕೋಬೇಕು. ನಿಮಗೆ sambar ಎಷ್ಟು ಗಟ್ಟಿ ಬೇಕು ನೋಡಿ ನೀರನ್ನು ಸೇರಿಸ್ಕೋಬೇಕು. ಇದು ಚೆನ್ನಾಗಿ ಕುದಿಸಿದ ಮೇಲೆ ಬೆಂದ ಮೇಲೆ ಗಟ್ಟಿ ಬರುತ್ತೆ. ಈಗ ನಾನು ಸುಮಾರು ಒಂದು ಮುಕ್ಕಾಲು ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಾವು ತೆಂಗಿನಕಾಯಿ ಮತ್ತು ಗಸಗಸೆ ಹಾಕಿರೋದ್ರಿಂದ sambar ಗಟ್ಟಿ ಬರುತ್ತೆ. ಚೆನ್ನಾಗಿ ಒಂದೆರಡು ಕುದಿ ಬಂದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮತ್ತೆ ಕುದಿಯೋದಕ್ಕೆ ಬಿಡಬೇಕು. ಒಂದೆರಡು ಸಲ ಈ ಥರ ತಿರುಗಿಸ್ಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಮತ್ತು ಒಂದು ಎರಡು ಮೂರು ಕುದಿ ಬಂದ ಮೇಲೆ ಇದಕ್ಕೆ ಗ್ಯಾಸ್ ಉರಿಯನ್ನು ಕಡಿಮೆಲಿ ಇಟ್ಕೊಂಡು ಇದಕ್ಕೆ ಮೊಟ್ಟೆನ ಬಿಡಬೇಕು. ನಿಧಾನವಾಗಿ ಈ ಥರ ಒಂದು ಬೌಲ್ಗೆ ಮೊಟ್ಟೆನ ಒಡೆದಿಟ್ಕೊಂಬಿಟ್ಟು ಒಂದೊಂದನ್ನೇ ಈ ಥರ ಬಿಡ್ತಾ ಹೋಗಬೇಕು. ಇದರಲ್ಲಿ ಎಲ್ಲ ಕಡೆಗೂ ಒಂದೊಂದನ್ನು ಬಿಡ್ತಾ ಬರಬೇಕು. ಸುತ್ತ ಒಂದೊಂದು, ಒಂದೇ ಕಡೆ ಹಾಕಬಾರ್ದು. ಎಲ್ಲ ಕಡೆಗೂ ಒಂದೊಂದು ಮೊಟ್ಟೆಗಳನ್ನ ಈ ರೀತಿ ಬಿಟ್ಬಿಟ್ಟು ಇದನ್ನು ಒಂದು ಹತ್ತು ಸೆಕೆಂಡ್ಸ್ ಆದರೂ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ಸ್ ಬೇಯೋದಕ್ಕೆ ಬಿಟ್ಬಿಡಬೇಕು. ನಾವು ಸೌಟ್ ಹಾಕಿ ತಿರುಗಿಸ್ಬಾರ್ದು. ತಿರುಗಿಸ್ಬಿಟ್ರೆ ಅದೆಲ್ಲ ಮುದ್ದೆ ಥರ ಆಗೋಗುತ್ತೆ, ಚೆನ್ನಾಗಿ ಬರಲ್ಲ sambar. ಅದು motte ಸ್ವಲ್ಪ ಗಟ್ಟಿಯಾಗಿ ಬೇಯಬೇಕು. ಹಾಗಾಗಿ ಅದನ್ನು ಬೆಂದು ಈ ಥರ ಮೇಲೆ ಬರೋದಕ್ಕೆ ಬಿಟ್ಬಿಟ್ರೆ ಅದೇ ಮೇಲೆ ಬರುತ್ತೆ. ನಾವೇನು ಸೌಟ್ ಹಾಕಲೇಬಾರ್ದು, ತಿರುಗಿಸ್ಲೂಬಾರ್ದು. ಅದನ್ನು motte ಹಾಕಿದ್ಮೇಲೆ ಹಾಗೇ ಬಿಟ್ಬಿಡಬೇಕು. ಮಧ್ಯಮ ಉರಿ ಸ್ವಲ್ಪ ಮೀಡಿಯಮ್ಮಾಗಿ ಫ್ಲೇಮ್ನ ಇಟ್ಟು ಬಿಟ್ಬಿಟ್ರೆ ನೋಡಿ ಈ ಥರ ಅದು ಚೆನ್ನಾಗಿ ಬೆಂದು ಮೇಲೆ ಬರುತ್ತೆ. ಆವಾಗ egg sambar, motte sambar ready ಆಗೈತೆ. ಇದಂತೂ ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.